Good afternoon, childrens. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಎಂಟನೆಯ ತರಗತಿಯ ವಿಜ್ಞಾನ ಭಾಗ 2, ಅಧ್ಯಾಯ 1, ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ. ಈ ಪಾಠದ ಕೊನೆಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯೋವರೆಗೆ ವಾಚ್ ಮಾಡಿ ಅಂತ ಹೇಳ್ತಾ, ಮಕ್ಕಳೇ, ಮೊದಲನೆಯ ಮುಖ್ಯ ಪ್ರಶ್ನೆಯನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಎ, ಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸುವ ಸ್ಥಳಕ್ಕೆ ಡ್ಯಾಶ್ ಎನ್ನುತ್ತಾರೆ. ಸರಿಯಾದ ಪದ, ಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸುವ ಸ್ಥಳಕ್ಕೆ ವನ್ಯಜೀವಿಧಾಮಗಳು ಎನ್ನುತ್ತಾರೆ. ಬಿ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಜೀವಿ ಪ್ರಭೇದಗಳಿಗೆ ಡ್ಯಾಶ್ ಎನ್ನುತ್ತಾರೆ. ಸರಿಯಾದ ಉತ್ತರ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಜೀವಿ ಪ್ರಭೇದಗಳಿಗೆ ಸ್ಥಳೀಯ ಪ್ರಭೇದಗಳು ಎನ್ನುತ್ತಾರೆ. ಸಿ, ವಲಸೆ ಹಕ್ಕಿಗಳು ದೂರದ ಸ್ಥಳಗಳಿಗೆ ಹಾರಿ ಹೋಗಲು ಡ್ಯಾಶ್ ಬದಲಾವಣೆಗಳು ಕಾರಣ. ಸರಿಯಾದ ಉತ್ತರ, ವಲಸೆ ಹಕ್ಕಿಗಳು ದೂರದ ಸ್ಥಳಗಳಿಗೆ ಹಾರಿ ಹೋಗಲು ವಾತಾವರಣ ಬದಲಾವಣೆಗಳು ಕಾರಣ. ಎರಡನೆಯ ಪ್ರಶ್ನೆ, ಈ ಕೆಳಗಿನವುಗಳ ನಡುವಣ ವ್ಯತ್ಯಾಸ ತಿಳಿಸಿ. ಎ, ವನ್ಯಜೀವಿಧಾಮ ಮತ್ತು ರಕ್ಷಿತ ಜೀವಿಗೋಳ. ಮಕ್ಕಳೇ, ಈ ವನ್ಯಜೀವಿಧಾಮ ಮತ್ತು ರಕ್ಷಿತ ಜೀವಿಗೋಳ ಇವೆರಡರ ನಡುವೆ ಇರುವಂತಹ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ವನ್ಯಜೀವಿಧಾಮ, ನಂತರ ರಕ್ಷಿತ ಜೀವಿಗೋಳ ಎಂಬ ಎರಡು ಪಟ್ಟಿಗಳನ್ನು ಮಾಡಲಾಗಿದೆ. ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರದೇಶ ವನ್ಯಜೀವಿಧಾಮ. ರಕ್ಷಿತ ಜೀವಿಗೋಳ ಸಸ್ಯ, ಪ್ರಾಣಿ ಮತ್ತು ಬುಡಕಟ್ಟು ಜನಾಂಗದವರನ್ನು ಸಂರಕ್ಷಿಸುವ ಬೃಹತ್ತಾದ ಪ್ರದೇಶವಾಗಿದೆ. ಪ್ರಾಣಿಗಳನ್ನು ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸಲಾಗುತ್ತದೆ. ಇನ್ನು ರಕ್ಷಿತ ಜೀವಗೋಳದಲ್ಲಿ ಜೀವಿಗಳನ್ನು ಕೃತಕ ಅಥವಾ ಮೀಸಲು ಆವಾಸಗಳಲ್ಲಿ ಸಂರಕ್ಷಿಸಲಾಗುತ್ತದೆ. ಇನ್ನು ಬಿ, ಪ್ರಾಣಿ ಸಂಗ್ರಹಾಲಯ ಮತ್ತು ವನ್ಯಜೀವಿಧಾಮ. ಇದನ್ನು ಸಹ ಪ್ರಾಣಿ ಸಂಗ್ರಹಾಲಯ ಮತ್ತು ವನ್ಯಜೀವಿಧಾಮ ಅಂತ ಎರಡು ಕೋಷ್ಟಕಗಳನ್ನು ತಯಾರಿಸಲಾಗಿದೆ. ಪ್ರಾಣಿಗಳನ್ನು ಸಾರ್ವಜನಿಕ ಪ್ರದರ್ಶನಕ್ಕೆ ಮೀಸಲಿಟ್ಟ ಪ್ರದೇಶ ಪ್ರಾಣಿ ಸಂಗ್ರಹಾಲಯ. ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರದೇಶ ವನ್ಯಜೀವಿಧಾಮ. ಪ್ರಾಣಿಗಳನ್ನು ಮಾನವ ನಿರ್ಮಿತ ಆವಾಸಗಳಲ್ಲಿ ಸಂರಕ್ಷಿಸಲಾಗುತ್ತದೆ. ಇನ್ನು ವನ್ಯಜೀವಿಧಾಮದಲ್ಲಿ ಪ್ರಾಣಿಗಳನ್ನು ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸಲಾಗುತ್ತದೆ.
ಸಿ, ಅಪಾಯಕ್ಕೊಳಗಾದ ಪ್ರಭೇದಗಳು ಮತ್ತು ಅಳಿದು ಹೋದ ಪ್ರಭೇದಗಳು. ಅಪಾಯಕ್ಕೆ ಒಳಗಾದ ಪ್ರಭೇದದಲ್ಲಿ ನಾವು ಪ್ರಾಣಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು, ಮುಂದೆ ಸಂಪೂರ್ಣವಾಗಿ ನಿರ್ವಂಶವಾಗುವ ಸಾಧ್ಯತೆ ಇದೆಯೋ ಅಂತಹ ಪ್ರಾಣಿಗಳಿಗೆ ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಎನ್ನುತ್ತಾರೆ. ಉದಾಹರಣೆ ನೋಡೋದಾದರೆ ಹುಲಿ, ಆನೆ, ಕಾಡೆಮ್ಮೆ, ಬಾರಸಿಂಗ, ಜಿಂಕೆಗಳು. ಇನ್ನು ಅಳಿದು ಹೋದ ಪ್ರಭೇದಗಳಲ್ಲಿ ಪರಿಸರ ವ್ಯವಸ್ಥೆಯಲ್ಲಿ ಇವು ಚಿಕ್ಕ ಪ್ರಾಣಿಗಳಾಗಿವೆ. ಆ ಚಿಕ್ಕ ಪ್ರಾಣಿಗಳಿಗೆ ಉದಾಹರಣೆಗಳಾದರೆ ಹಾವು, ಕಪ್ಪೆ, ಹಲ್ಲಿಗಳು, ಬಾವಲಿಗಳು ಮತ್ತು ಗೂಬೆಗಳು. ಇನ್ನು ಅಪಾಯಕ್ಕೊಳಗಾದ ಪ್ರಭೇದಗಳಲ್ಲಿ ನಾವು ಗಾತ್ರದಲ್ಲಿ ದೊಡ್ಡವು, ಇವು ಗಾತ್ರದಲ್ಲಿ ಬಹಳ ಚಿಕ್ಕವಾಗಿವೆ ಅಳಿದು ಹೋದ ಪ್ರಭೇದಗಳು. ಇನ್ನು ಅಪಾಯಕ್ಕೊಳಗಾದ ಪ್ರಭೇದಗಳ ಪರಿಸರ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಪರಿಸರ ವ್ಯವಸ್ಥೆಯಲ್ಲಿ ಅಳಿದು ಹೋದ ಪ್ರಾಣಿಗಳು ಸಹ, ಪ್ರಭೇದಗಳು ಸಹ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅಳಿದು ಹೋದ ಪ್ರಾಣಿ ಅಂತಂದರೆ, ಸಂಪೂರ್ಣವಾಗಿ ಅಳಿದು ಹೋದ ಪ್ರಾಣಿ ಅಂದರೆ ಮಕ್ಕಳೇ ಡೈನೋಸಾರ್. ಇನ್ನು ಅಳಿದು ಅಪಾಯಕ್ಕೊಳಗಾದ ಪ್ರಭೇದಗಳಲ್ಲಿ ನಾವು ಡೈನೋಸಾರನ್ನು ಹೇಳ್ತೇವೆ. ಇನ್ನು ಅಳಿದು ಹೋದ ಪ್ರಭೇದಗಳಲ್ಲಿ ಇವು ಆಹಾರ ಸರಪಳಿ ಮತ್ತು ಆಹಾರ ಜಾಲದ ಭಾಗವಾಗಿದ್ದನ್ನು ನೋಡಬಹುದು. ಇನ್ನು ಡಿ, ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತು. ಸಸ್ಯ ಸಂಪತ್ತಿನಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಸಸ್ಯಗಳಿಗೆ ಆ ಪ್ರದೇಶದ ಸಸ್ಯ ಸಂಪತ್ತು ಎಂದು ಕರೆಯುತ್ತಾರೆ. ಇನ್ನು ಪ್ರಾಣಿ ಸಂಪತ್ತನ್ನು ನೋಡೋದಾದರೆ, ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳಿಗೆ ಆ ಪ್ರದೇಶದ ಪ್ರಾಣಿ ಸಂಪತ್ತು ಎಂದು ಕರೆಯಲಾಗುತ್ತದೆ. ಈ ಸಸ್ಯ ಸಂಪತ್ತಿಗೆ ಉದಾಹರಣೆ ಸಾಲ್, ಸಾಗುವಾನಿ, ಮಾವು, ನೇರಳೆ, ಸಿಲ್ವರ್ ಫರ್ನ್ಗಳು, ಅರ್ಜುನ್ ಇತ್ಯಾದಿಗಳು. ಇನ್ನು ಪ್ರಾಣಿ ಸಂಪತ್ತುಗಳಿಗೆ ಚಿಂಕಾರ, ನೀಲಿ ಮತ್ತು ಬೊಗಳುವ ಜಿಂಕೆ, ಜಿಂಕೆಗಳು, ಚಿರತೆ, ಕಾಡು ನಾಯಿಗಳು, ತೋಳ ಇತ್ಯಾದಿಗಳು.
ಇನ್ನು ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳ ಮೇಲೆ ಅರಣ್ಯನಾಶದ ಪರಿಣಾಮವನ್ನು ಚರ್ಚಿಸಿ. ಎ, ವನ್ಯ ಪ್ರಾಣಿಗಳು. ವನ್ಯ ಪ್ರಾಣಿಗಳ ಮೇಲೆ ಅರಣ್ಯನಾಶದ ಪರಿಣಾಮವನ್ನು ನೋಡೋದಾದರೆ ಮಕ್ಕಳೇ, ಮೊದಲಿಗೆ ಮರಗಳು ಮತ್ತು ಇತರ ಸಸ್ಯವರ್ಗಗಳು ವಿವಿಧ ಪ್ರಭೇದಗಳ ಜೀವಿಗಳಿಗೆ ಆವಾಸವಾಗಿವೆ. 2, ಅರಣ್ಯನಾಶದಿಂದ ಜೀವಿಗಳ ಆವಾಸ ನಾಶವಾಗುತ್ತದೆ. 3, ಇದರಿಂದ ವನ್ಯಜೀವಿಗಳ ಸಂಖ್ಯೆ ಇಳಿಮುಖವಾಗುತ್ತದೆ. ಇನ್ನು ಬಿ, ಈ ಅರಣ್ಯನಾಶದ ಪರಿಣಾಮವಾಗಿ ಪರಿಸರದ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅರಣ್ಯನಾಶದಿಂದಾಗಿ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚುತ್ತದೆ, ಅಂತರ್ಜಲದ ಮಟ್ಟ ಕುಸಿಯುತ್ತದೆ. 3, ಅರಣ್ಯನಾಶವು ಪರಿಸರ ಸಮತೋಲನವನ್ನು ಹಾಳು ಮಾಡುತ್ತದೆ. 4, ಅರಣ್ಯನಾಶದಿಂದ ಕಾರ್ಬನ್ ಡೈಆಕ್ಸೈಡ್ನ ಬಳಕೆಯ ಪ್ರಮಾಣ ಕಡಿಮೆಯಾಗಿ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗುತ್ತದೆ. ಇನ್ನು ಐದನೆಯ ಪಾಯಿಂಟ್ ನೋಡುವುದಾದರೆ, ಹೀಗೆ ಸಂಗ್ರಹವಾದ ಕಾರ್ಬನ್ ಡೈಆಕ್ಸೈಡ್ ಶಾಖವನ್ನು ಹೀರಿಕೊಂಡು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತದೆ. 6, ಭೂತಾಪದ ಹೆಚ್ಚಳದಿಂದ ಜಲಚಕ್ರದಲ್ಲಿ ಏರುಪೇರು ಉಂಟಾಗುತ್ತದೆ. ಏಳನೆಯ ಪಾಯಿಂಟ್, ಜಲಚಕ್ರದಲ್ಲಿ ಏರುಪೇರು ಉಂಟಾಗಿ ಮಳೆಗಾಲ ಕಡಿಮೆಯಾಗುವುದರಿಂದ ಬರಗಾಲಕ್ಕೆ ಕಾರಣವಾಗುತ್ತದೆ. ಇನ್ನು ಸಿ, ಹಳ್ಳಿಗಳು ಅಥವಾ ಗ್ರಾಮೀಣ ಪ್ರದೇಶಗಳು. ಹಳ್ಳಿಗಳ ಮೇಲೆ ಅರಣ್ಯನಾಶದ ಪರಿಣಾಮಗಳನ್ನು ನೋಡೋಣ. ಇಲ್ಲಿ ಪಾಯಿಂಟ್ಗಳನ್ನು ಮಾಡಲಾಗಿದೆ ಮಕ್ಕಳೇ. ಮೊದಲನೆಯ ಪಾಯಿಂಟ್, 1, ಮರಗಳ ಸಂಖ್ಯೆ ಕಡಿಮೆಯಾದರೆ ಮಣ್ಣಿನ ಸವಕಳಿ ಹೆಚ್ಚುತ್ತದೆ. 2, ಮಣ್ಣಿನ ಮೇಲ್ಪದರದ ನಷ್ಟದಿಂದಾಗಿ ಗಟ್ಟಿಯಾದ ಮತ್ತು ಕಲ್ಲುಗಳಿಂದ ಕೂಡಿದ ಭೂಮಿಯ ಕೆಳಪದರ ತೆರೆದುಕೊಳ್ಳುತ್ತದೆ. 3, ಈ ಪದರದಲ್ಲಿನ ಮಣ್ಣು ಕಡಿಮೆ ಹ್ಯೂಮಸ್ ಮತ್ತು ಕಡಿಮೆ ಫಲವತ್ತತೆಯನ್ನು ಹೊಂದಿರುತ್ತದೆ. 4, ಕ್ರಮೇಣ ಫಲವತ್ತಾದ ಪ್ರದೇಶವು ಮರುಭೂಮಿಯಾಗಿ ಮಾರ್ಪಡುತ್ತದೆ. ಇದನ್ನು ಮರುಭೂಮೀಕರಣ ಎನ್ನುವರು. ಇನ್ನು ಪಟ್ಟಣಗಳ ಮೇಲೆ ಈ ಅರಣ್ಯನಾಶದ ಪರಿಣಾಮಗಳನ್ನು ನೋಡೋಣ. ಪಟ್ಟಣಗಳು ಅಥವಾ ನಗರ ಪ್ರದೇಶಗಳು. ಪಟ್ಟಣದ ಮೇಲೆ ಅರಣ್ಯನಾಶದ ಪರಿಣಾಮಗಳು. ಮೊದಲನೇದಾಗಿ, ಅರಣ್ಯನಾಶದಿಂದ ನಗರಗಳಲ್ಲಿ ಅತಿಯಾದ ವಾಹನ ಮತ್ತು ಕೈಗಾರಿಕೆಗಳಿಂದ ಮಾಲಿನ್ಯ ಉಂಟಾಗಿ ಜಾಗತಿಕ ತಾಪಮಾನದ ಏರಿಕೆ ಉಂಟಾಗುತ್ತದೆ.
ಅತಿಯಾದ ಮಾಲಿನ್ಯದಿಂದ ನಗರ ಪ್ರದೇಶದ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನಗರಗಳಲ್ಲಿ ನೈಸರ್ಗಿಕ ವಿಕೋಪಗಳಿಂದ ಪ್ರವಾಹ ಮತ್ತು ಬರಗಾಲಗಳು ಹೆಚ್ಚುವ ಸಂಭವವಿದೆ. ಇನ್ನು ಈ ಭೂಮಿಯ ಮೇಲೆ ಅರಣ್ಯನಾಶದ ಪರಿಣಾಮಗಳು. ಮೊದಲನೇದಾಗಿ, ಅರಣ್ಯನಾಶದಿಂದಾಗಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಮಣ್ಣಿನ ಸಾಮರ್ಥ್ಯವು ಕಡಿಮೆಯಾಗುತ್ತದೆ. ಮಣ್ಣಿನ ಮೇಲ್ಪದರದಿಂದ ಭೂಮಿಯ ಒಳಕ್ಕೆ ಚಲಿಸುವ ನೀರಿನ ಪ್ರಮಾಣ ಅಂದರೆ ಅಂತರ್ವ್ಯಾಪನ ದರ ಕಡಿಮೆಯಾಗುತ್ತದೆ. ಇದರಿಂದಾಗಿಯೇ ಪ್ರವಾಹಗಳು ಉಂಟಾಗುತ್ತವೆ. 3, ಪೋಷಕ ಸತ್ವಗಳು, ಮಣ್ಣಿನ ರಚನೆ ಮುಂತಾದ ಮಣ್ಣಿನ ಇತರ ಗುಣಗಳು ಸಹ ಅರಣ್ಯನಾಶದಿಂದಾಗಿ ಬದಲಾಗುತ್ತವೆ. ನಾಲ್ಕನೇ ಪಾಯಿಂಟ್, ಜಾಗತಿಕ ತಾಪಮಾನ ಏರಿಕೆ. ಇನ್ನು ಐದನೆಯ ಪಾಯಿಂಟ್ ನೋಡೋದಾದರೆ ನೈಸರ್ಗಿಕ ವಿಕೋಪಗಳ ಸಂಭವ. ಅಂದರೆ ಈ ನೈಸರ್ಗಿಕ ವಿಕೋಪಗಳಾದ ಪ್ರವಾಹ ಮತ್ತು ಬರಗಾಲಗಳ ಸಂಭವಿಸುವಂತಹ ಇಲ್ಲಿ ಪರಿಸ್ಥಿತಿಗಳು ಹೆಚ್ಚಾಗಿರುತ್ತವೆ ಮಕ್ಕಳೇ. ಇನ್ನು ಎಫ್, ಮುಂದಿನ ಪೀಳಿಗೆ. ಮುಂದಿನ ಪೀಳಿಗೆಯ ಮೇಲೆ ಈ ಅರಣ್ಯನಾಶದ ಪರಿಣಾಮಗಳನ್ನು ನೋಡೋಣ. ಜಾಗತಿಕ ತಾಪಮಾನದ ಏರಿಕೆ ಉಂಟಾಗುತ್ತದೆ. 2, ಜಲಚಕ್ರದಲ್ಲಿ ಏರುಪೇರು ಉಂಟಾಗುತ್ತದೆ. 3, ನೈಸರ್ಗಿಕ ವಿಕೋಪಗಳು ಆದ ಪ್ರವಾಹ ಮತ್ತು ಬರಗಾಲ ಹೆಚ್ಚಾಗಿ ಸಂಭವಿಸುತ್ತವೆ. ಇನ್ನು ಮುಖ್ಯವಾಗಿ ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಈ ರೀತಿಯಾದರೆ ಏನಾಗುತ್ತದೆ? ಮೊದಲನೆಯ ರೀತಿ, ನಾವು ನಿರಂತರವಾಗಿ ಮರಗಳನ್ನು ಕತ್ತರಿಸುತ್ತಾ ಹೋದರೆ ಅದು ನಮ್ಮ ಮೇಲೆ ಯಾವ ಪರಿಣಾಮಗಳನ್ನು ಬೀರುತ್ತದೆ ಎಂಬುದನ್ನು ನೋಡೋಣ. ಅರಣ್ಯನಾಶದಿಂದ ಜೀವಿಗಳಿಗೆ ಆವಾಸ ನಾಶವಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ನೈಸರ್ಗಿಕ ವಿಕೋಪಗಳಾಗಿ ಪ್ರವಾಹ ಮತ್ತು ಬರಗಾಲಗಳು ಹೆಚ್ಚುವ ಸಂಭವವಿದೆ. 3, ಜಲಚಕ್ರಗಳಿಗೆ ತೊಂದರೆ ಉಂಟಾಗುತ್ತದೆ. ನಾಲ್ಕನೇ ಪಾಯಿಂಟ್, ಜಾಗತಿಕ ತಾಪಮಾನದ ಏರಿಕೆ ಉಂಟಾಗುತ್ತದೆ. ಇನ್ನು ಎರಡನೆಯ ಹೇಳಿಕೆ, ಒಂದು ಪ್ರಾಣಿಯ ನೈಸರ್ಗಿಕ ಆವಾಸವನ್ನು ನಾಶಪಡಿಸಿದರೆ ಅದು ಏನಾಗುತ್ತದೆ ಎಂಬುದನ್ನು ನೋಡೋಣ. ಪ್ರಾಣಿಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ನಾಶಪಡಿಸಿದರೆ ಪ್ರಾಣಿಗಳು ನಗರ ಪ್ರದೇಶಕ್ಕೆ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇನ್ನು ಎರಡನೆಯದಾಗಿ, ಇದರಿಂದ ಆಹಾರ ಮತ್ತು ಆಶ್ರಯಕ್ಕಾಗಿ ಬೇರೆ ಪ್ರಾಣಿಯನ್ನು ಬೇಟೆಯಾಡುವುದು. ಸಿ, ಮಣ್ಣಿನ ಮೇಲ್ಪದರವನ್ನು ತೆರೆದಿಟ್ಟರೆ. ಉತ್ತರ, ಗಟ್ಟಿಯಾದ ಮತ್ತು ಕಲ್ಲುಗಳಿಂದ ಕೂಡಿದ ಭೂಮಿಯ ಕೆಳಪದರ ತೆರೆದುಕೊಳ್ಳುತ್ತದೆ. ಎರಡು, ಈ ಪದರದಲ್ಲಿನ ಮುಖ್ಯವಾಗಿ ಮಣ್ಣು ಕಡಿಮೆ ಅಂದರೆ ಹ್ಯೂಮಸ್ ಮತ್ತು ಕಡಿಮೆ ಫಲವತ್ತತೆಯನ್ನು ಹೊಂದಿರುತ್ತದೆ. ಮೂರು, ಕ್ರಮೇಣ ಫಲವತ್ತಾದ ಪ್ರದೇಶವು ಮರುಭೂಮಿಯಾಗಿ ಮಾರ್ಪಡುತ್ತದೆ. ಇದನ್ನು ಮರುಭೂಮೀಕರಣ ಎನ್ನುವರು. ಐದನೆಯ ಪ್ರಶ್ನೆ, ಸಂಕ್ಷಿಪ್ತವಾಗಿ ಉತ್ತರಿಸಿ. ಎ, ನಾವು ಜೀವ ವೈವಿಧ್ಯವನ್ನು ಏಕೆ ಸಂರಕ್ಷಿಸಬೇಕು? ಉತ್ತರ, ಒಂದು, ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಾಣುಜೀವಿಗಳನ್ನು ಜೀವ ವೈವಿಧ್ಯತೆ ಒಳಗೊಂಡಿರುತ್ತದೆ. ಇನ್ನು ಎರಡನೆಯದಾಗಿ, ಪರಿಸರ ವ್ಯವಸ್ಥೆಯಲ್ಲಿ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಾಣುಜೀವಿಗಳು ಪರಿಸರ ಅವಲಂಬಿಸಿರುವುದರಿಂದ ಸಸ್ಯಗಳು ನಾಶವಾದರೆ ಪ್ರಾಣಿಗಳು, ಸೂಕ್ಷ್ಮಾಣುಜೀವಿಗಳು ನಾಶ ಹೊಂದುತ್ತವೆ. ಇನ್ನು ಬಿ, ಸುರಕ್ಷಿತ ಅರಣ್ಯ ಪ್ರದೇಶಗಳಿಗೂ ಹಾಗೂ ವನ್ಯಜೀವಿಗಳಿಗೆ ಸಂಪೂರ್ಣ ಸುರಕ್ಷಿತವಾಗಿಲ್ಲ ಏಕೆ? ಅರಣ್ಯದ ನೆರೆಹೊರೆಯ ಜನರು ವೈಯಕ್ತಿಕ ಅವಶ್ಯಕತೆಗಳಿಗಾಗಿ ಅರಣ್ಯ ಸಂಪತ್ತನ್ನು ನಾಶಪಡಿಸುತ್ತಿದ್ದಾರೆ. ಉರುವಲಿಗಾಗಿ ಗಿಡಮರಗಳನ್ನು ಕಡಿಯುವುದು ಮತ್ತು ಅದರ ಉತ್ಪನ್ನಗಳನ್ನು ನೆರೆಹೊರೆಯ ಜನರು ಬಳಸುತ್ತಿದ್ದಾರೆ. ತಮ್ಮ ಲಾಭಗಳಿಗಾಗಿ ಪ್ರಾಣಿಗಳ ಬೇಟೆಯಾಡುವಿಕೆ. ನಾಲ್ಕು, ಅರಣ್ಯಗಳ ಮೇಲೆ ಅತಿಕ್ರಮಣ. ಐದನೆಯದಾಗಿ ಪ್ರಾಣಿಗಳ ಸೆರೆ ಹಿಡಿಯುವಿಕೆ. ಇನ್ನು ಆರನೆಯ ಪಾಯಿಂಟನ್ನು ನೋಡೋದಾದರೆ, ಆನೆ ದಂತ, ಹುಲಿ ಮತ್ತು ಚಿರತೆ ಚರ್ಮ ವಿವಿಧ ವಸ್ತುಗಳನ್ನು ತಯಾರಿಸಲಾಗುತ್ತದೆ. ಆದ್ದರಿಂದ ಪ್ರಾಣಿಗಳನ್ನು ಕೊಲ್ಲುತ್ತಾರೆ. ಇನ್ನು ಸಿ, ಕೆಲವು ಬುಡಕಟ್ಟು ಜನಾಂಗದವರು ಕಾಡನ್ನು ಅವಲಂಬಿಸಿರುತ್ತಾರೆ ಹೇಗೆ?
ಉತ್ತರ: ಆದಿವಾಸಿಗಳು ಆಹಾರ, ಮೇವು ಮತ್ತು ಮರಗಳ ಬಿದ್ದ ಕೊಂಬೆಗಳನ್ನು ಅರಣ್ಯದಿಂದ ಸಂಗ್ರಹಿಸುತ್ತಾರೆ. 2, ತಮ್ಮ ಸಾಕು ಪ್ರಾಣಿಗಳನ್ನು ಮೇಯಿಸುತ್ತಾರೆ. 3, ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸುತ್ತಾರೆ. 4, ಉರುವಲುಗಳನ್ನು ಆಯ್ದುಕೊಳ್ಳುತ್ತಾರೆ. ತಮ್ಮ ದೈನಂದಿನ ಅವಶ್ಯಕತೆಗಳಿಗಾಗಿ ಅರಣ್ಯವನ್ನು ಅವಲಂಬಿಸಿರುತ್ತಾರೆ. ಇನ್ನು ರಕ್ಷಿತ ಜೀವಗೋಳದಲ್ಲಿ ಅಂದರೆ ಈ ಬುಡಕಟ್ಟು ಜನಾಂಗದವರು ರಕ್ಷಿತ ಜೀವಿಗೋಳದಲ್ಲಿ ಕಂಡುಬರುತ್ತಿದ್ದು ಕಾಡಿನ ಒಂದು ಭಾಗವಾಗಿದ್ದಾರೆ. ಇನ್ನು ಡಿ, ಅರಣ್ಯನಾಶಕ್ಕೆ ಕಾರಣಗಳು ಮತ್ತು ಅರಣ್ಯನಾಶದಿಂದಾಗುವ ಪರಿಣಾಮಗಳೇನು? ಉತ್ತರ: ಅರಣ್ಯನಾಶಕ್ಕೆ ಕಾರಣಗಳು ವ್ಯವಸಾಯ ಭೂಮಿಯನ್ನಾಗಿ ಪರಿವರ್ತಿಸಲು, 2, ಮನೆಗಳನ್ನು ಮತ್ತು ಕಾರ್ಖಾನೆಗಳನ್ನು ನಿರ್ಮಿಸಲು, 3, ಪೀಠೋಪಕರಣಗಳನ್ನು ತಯಾರಿಸಲು ಅಥವಾ ಉರುವಲಾಗಿ ಉಪಯೋಗಿಸಲು, 4, ಕಾಡ್ಗಿಚ್ಚು ಮತ್ತು ತೀವ್ರತರದ ಬರಗಾಲಗಳು ಅರಣ್ಯನಾಶಕ್ಕೆ ಕೆಲವು ನೈಸರ್ಗಿಕ ಕಾರಣಗಳಾಗಿವೆ. ಇನ್ನು ಅರಣ್ಯನಾಶದಿಂದಾಗುವ ಪರಿಣಾಮಗಳು. 1, ಅರಣ್ಯನಾಶದಿಂದ ಭೂಮಿಯ ಉಷ್ಣತೆ ಮತ್ತು ಮಾಲಿನ್ಯದ ಪ್ರಮಾಣ ಹೆಚ್ಚಾಗುವುದನ್ನು ನೋಡಬಹುದು. 2, ಅರಣ್ಯನಾಶದಿಂದಾಗಿ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚುತ್ತದೆ. 3, ಅಂತರ್ಜಲದ ಮಟ್ಟ ಕುಸಿಯುತ್ತದೆ. 4, ಅರಣ್ಯನಾಶವು ಪರಿಸರದ ಸಮತೋಲನವನ್ನು ಹಾಳು ಮಾಡುತ್ತದೆ. 5, ಮರಗಳನ್ನು ನಿರಂತರವಾಗಿ ಕಡಿಯುವುದರಿಂದ ಮಳೆಯ ಪ್ರಮಾಣ ಕಡಿಮೆಯಾಗುತ್ತದೆ, ಮಣ್ಣಿನ ಫಲವತ್ತತೆ ಕುಂಠಿತಗೊಳ್ಳುತ್ತದೆ. 7, ನೈಸರ್ಗಿಕ ವಿಕೋಪಗಳಾದ ಪ್ರವಾಹ ಮತ್ತು ಬರಗಾಲಗಳು ಹೆಚ್ಚುವ ಸಂಭವವಿದೆ. ಈ ಕೆಂಪು ದತ್ತಾಂಶ ಪುಸ್ತಕ ಎಂದರೇನು? ಉತ್ತರ: ಅಪಾಯಕ್ಕೆ ಒಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳ ದಾಖಲೆಯನ್ನು ಒಳಗೊಂಡಿರುವ ಆಕರ ಗ್ರಂಥ. ಎಫ್, ವಲಸೆ ಎಂಬ ಪದವನ್ನು ಹೇಗೆ ಅರ್ಥೈಸುವಿರಿ? ಉತ್ತರ: ಹವಾಮಾನದ ಬದಲಾವಣೆಯಿಂದ ಪ್ರತಿ ವರ್ಷ ನಿರ್ದಿಷ್ಟ ಸಮಯದಲ್ಲಿ ಜೀವಿಗಳ ಗುಂಪು ಬಹುದೂರದ ಪ್ರದೇಶಗಳಿಗೆ ಹಾರಿ ಹೋಗುತ್ತದೆ. ಇದನ್ನು ವಲಸೆ ಹೋಗುವುದು ಎನ್ನುವರು. ಇನ್ನು ಆರನೆಯ ಪ್ರಶ್ನೆ, ನಿರಂತರವಾಗಿ ಹೆಚ್ಚುತ್ತಿರುವ ಕಾರ್ಖಾನೆಗಳ ಬೇಡಿಕೆ ಪೂರೈಸಲು ಮತ್ತು ವಸತಿಗಾಗಿ ಮರಗಳನ್ನು ನಿರಂತರವಾಗಿ ಕತ್ತರಿಸಲಾಗುತ್ತದೆ. ಈ ರೀತಿಯ ಯೋಜನೆಗಳಿಗೆ ಮರಗಳನ್ನು ಕತ್ತರಿಸುವುದು ಸಮರ್ಥನೀಯವೇ? ಚರ್ಚಿಸಿ ಮತ್ತು ಸಂಕ್ಷಿಪ್ತ ವರದಿಯನ್ನು ತಯಾರಿಸಿ.
ಉತ್ತರ: ಇಲ್ಲ. ಮಾನವ ಜನಸಂಖ್ಯೆಯ ಹೆಚ್ಚುತ್ತಿರುವ ಬೇಡಿಕೆಗಳನ್ನು ಪೂರೈಸಲು ಮರಗಳನ್ನು ಕಡಿಯುವುದು ಸಮರ್ಥನೀಯವಲ್ಲ. ಏಕೆಂದರೆ ಅರಣ್ಯಗಳು ಹಲವಾರು ಕಾಡು ಪ್ರಾಣಿಗಳ ಸೇರಿದಂತೆ ವಿವಿಧ ಜೀವಿಗಳಿಗೆ ಆವಾಸ ಸ್ಥಾನವಾಗಿದೆ. ಮರಗಳು ನಮಗೆ ಉತ್ತಮ ಗುಣಮಟ್ಟದ ಗಾಳಿಯನ್ನು ಒದಗಿಸುತ್ತವೆ. ಮರಗಳು ವಾತಾವರಣಕ್ಕೆ ಆಕ್ಸಿಜನನ್ನು ನೀಡುತ್ತವೆ. ಹಾನಿಕಾರಕ ಕಾರ್ಬನ್ ಡೈಆಕ್ಸೈಡ್ನ ಅನಿಲವನ್ನು ಹೀರಿಕೊಳ್ಳುತ್ತವೆ. ಜಾಗತಿಕ ತಾಪಮಾನ ಹೆಚ್ಚಾಗದಂತೆ ನೋಡಿಕೊಳ್ಳುತ್ತದೆ. ಮಣ್ಣಿನ ಸವೆತ ತಡೆಯುತ್ತದೆ. ನೈಸರ್ಗಿಕ ವಿಕೋಪಗಳನ್ನು ತಡೆಯುತ್ತದೆ. ಉದಾಹರಣೆಗೆ ಪ್ರವಾಹ ಮತ್ತು ಬರಗಾಲ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಜೀವ ವೈವಿಧ್ಯತೆಯನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಇನ್ನು ಹೆಚ್ಚುತ್ತಿರುವ ಮಾನವ ಜನಸಂಖ್ಯೆಯ ಬೇಡಿಕೆಗಳು ಪೂರೈಸಲು ಕಾಡುಗಳು ಕಡಿಯುವಿಕೆಯು ಜಾಗತಿಕ ತಾಪಮಾನ, ಮಣ್ಣಿನ ಸವೆತ, ಹಸಿರುಮನೆ ಪರಿಣಾಮ, ಬರಗಾಲ, ಪ್ರವಾಹಗಳು ಮತ್ತು ಇನ್ನೂ ಹೆಚ್ಚಿನ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ. ಅರಣ್ಯ ನಾಶದಿಂದ ಪ್ರಕೃತಿಯ ಸಮತೋಲನಕ್ಕೆ ಧಕ್ಕೆಯಾಗುತ್ತದೆ. ಆದ್ದರಿಂದ ಅರಣ್ಯಗಳನ್ನು ನಾವು ಸಂರಕ್ಷಿಸಬೇಕು. ಇನ್ನು ಏಳನೆಯ ಪ್ರಶ್ನೆ, ನೀವು ವಾಸಿಸುವ ಪ್ರದೇಶದಲ್ಲಿನ ಹಸಿರು ಸಂಪತ್ತನ್ನು ನಿರ್ವಹಿಸುವಲ್ಲಿ ನಿಮ್ಮ ಪಾತ್ರವೇನು? ನೀವು ಕೈಗೊಳ್ಳಬಹುದಾದ ಕಾರ್ಯಗಳನ್ನು ಪಟ್ಟಿ ಮಾಡಿ. ಉತ್ತರ: ನಾವು ವಾಸಿಸುವ ಪ್ರದೇಶದಲ್ಲಿನ ಹಸಿರು ಸಂಪತ್ತನ್ನು ನಿರ್ವಹಿಸುವಲ್ಲಿ ನಮ್ಮ ಪಾತ್ರ ಮತ್ತು ನಾವು ಕೈಗೊಳ್ಳಬಹುದಾದ ಕಾರ್ಯಗಳನ್ನು ನೋಡೋಣ. ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದು, ನಮ್ಮ ಸುತ್ತಮುತ್ತಲಿನ ಗಿಡ ಮರಗಳ ಬಗ್ಗೆ ಜಾಗೃತಿ ವಹಿಸುವುದು. 3, ಅರಣ್ಯ ನಾಶದಿಂದ ಆಗುವ ತೊಂದರೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು, ಮರಗಳ ಸಂರಕ್ಷಣೆಯನ್ನು ಮಾಡುವುದು. 5, ನಮ್ಮ ಸುತ್ತಮುತ್ತಲಿನ ಗಿಡಗಳಿಗೆ ನೀರನ್ನು ಹಾಕುವುದು. 6, ಮರಗಳನ್ನು ಬೆಳೆಸುವ ಪ್ರಾಮುಖ್ಯತೆ ಮತ್ತು ಅರಣ್ಯ ನಾಶವು ನಮ್ಮ ಪರಿಸರ ಮತ್ತು ನಮ್ಮ ಮೇಲೆ ಬೀರುವ ಪರಿಣಾಮಗಳ ಬಗ್ಗೆ ನಾನು ಜನರಿಗೆ ಅರಿವು ಮೂಡಿಸುತ್ತೇನೆ. ಏಳನೆಯದಾಗಿ, ಇತರರು ಮರ ನೆಡುವಂತೆ ಪ್ರೋತ್ಸಾಹಿಸುವೆನು. 8, ಪ್ರಸ್ತುತ ಅಸ್ತಿತ್ವದಲ್ಲಿರುವ ಮರಗಳನ್ನು ನೋಡಿಕೊಳ್ಳುವೆನು. ಇನ್ನು ಎಂಟನೆಯ ಪ್ರಶ್ನೆ, ಅರಣ್ಯನಾಶದಿಂದ ಮಳೆಯ ಪ್ರಮಾಣ ಹೇಗೆ ಕಡಿಮೆಯಾಗುತ್ತದೆ ಎಂದು ವಿವರಿಸಿ. ಉತ್ತರ: ಅರಣ್ಯನಾಶವು ಕೈಗಾರಿಕೆ, ಕೃಷಿ ಅಥವಾ ಇತರ ಉದ್ದೇಶಗಳಿಗಾಗಿ ಪ್ರದೇಶದಿಂದ ಮರಗಳು ಅಥವಾ ಇತರ ಸಸ್ಯಗಳನ್ನು ಕಡಿಯುವುದಾಗಿದೆ. 2, ಸಸ್ಯಗಳು ಅಥವಾ ಮರಗಳು ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳುತ್ತವೆ. ಸಸ್ಯಗಳು ನಾಶವಾದರೆ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಮಟ್ಟವು ಹೆಚ್ಚಾಗುತ್ತದೆ. ಹೆಚ್ಚಿನ ಮಟ್ಟದ ಕಾರ್ಬನ್ ಡೈಆಕ್ಸೈಡ್ನಲ್ಲಿ ವಾತಾವರಣವು ಹೆಚ್ಚಿನ ಶಾಖ ವಿಕಿರಣಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಇದು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತದೆ. 4, ಭೂಮಿಯ ತಾಪಮಾನದಲ್ಲಿನ ಈ ಹೆಚ್ಚಳದಿಂದ ನೈಸರ್ಗಿಕ ಜಲಚಕ್ರವು ತೊಂದರೆಗೊಳಗಾಗುತ್ತದೆ. ಐದನೆಯ ಪಾಯಿಂಟ್, ಜಲಚಕ್ರದಲ್ಲಿ ಅಡಚಣೆಯ ಪರಿಣಾಮವಾಗಿ ಮಳೆಯ ಮಾದರಿಯಲ್ಲಿ ಬದಲಾವಣೆ ಇರುತ್ತದೆ. ಆರನೆಯ ಪಾಯಿಂಟ್, ಕಡಿಮೆಯಾದ ಮಳೆಯಿಂದ ಬರ ಉಂಟಾಗಬಹುದು. ಇನ್ನು ಒಂಬತ್ತನೆಯ ಪ್ರಶ್ನೆ, ನಿಮ್ಮ ರಾಜ್ಯದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ತಿಳಿದುಕೊಳ್ಳಿ. ಭಾರತದ ನಕ್ಷೆಯಲ್ಲಿ ಅವುಗಳನ್ನು ಗುರುತಿಸಿ. ಮಕ್ಕಳೇ, ಇಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಮುಖ್ಯವಾಗಿ 5 ಉದ್ಯಾನವನಗಳನ್ನು ನೋಡಬಹುದು. ಅವುಗಳಲ್ಲಿ ಮೊದಲನೆಯದಾಗಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಬೆಂಗಳೂರು. 2 ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಮೈಸೂರು ಜಿಲ್ಲೆ. ಇನ್ನು ಮೂರನೆಯದಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. 4 ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. 5 ಅಂಶಿ ರಾಷ್ಟ್ರೀಯ ಉದ್ಯಾನವನ. ಮಕ್ಕಳೇ, ಕರ್ನಾಟಕದಲ್ಲಿ ನಾವು 5 ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡುತ್ತೇವೆ. ಈ ರಾಜೀವ್ ಗಾಂಧಿ ಬನ್ನೇರುಘಟ್ಟ ಇದು ಬೆಂಗಳೂರು ಜಿಲ್ಲೆ, ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮೈಸೂರು ಜಿಲ್ಲೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆ, ಹಾಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಚಿಕ್ಕಮಗಳೂರು, 5 ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳು ಕಂಡುಬರುತ್ತವೆ. ಇನ್ನು 10ನೆಯ ಪ್ರಶ್ನೆ, ಕಾಗದವನ್ನು ಏಕೆ ಉಳಿಸಬೇಕು? ನೀವು ಕಾಗದವನ್ನು ಉಳಿಸಬಹುದಾದ ಮಾರ್ಗಗಳನ್ನು ಪಟ್ಟಿ ಮಾಡಿ. ಉತ್ತರ, 1 ಟನ್ ಕಾಗದ ತಯಾರಿಸಲು ಪೂರ್ಣ ಬೆಳೆದ 17 ಮರಗಳು ಬೇಕಾಗುತ್ತವೆ. 2, ಇದರಿಂದ ಬಹುಬೇಗ ಅರಣ್ಯನಾಶವಾಗುತ್ತದೆ. ಆದ್ದರಿಂದ ನಾವು ಕಾಗದವನ್ನು ಉಳಿತಾಯ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ನಾವು ಮರಗಳನ್ನಷ್ಟೇ ಅಲ್ಲದೆ ಕಾಗದ ತಯಾರಿಸಲು ಬೇಕಾಗುವ ಶಕ್ತಿ ಮತ್ತು ನೀರನ್ನು ಉಳಿತಾಯ ಮಾಡಿದಂತಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ಅಲ್ಲದೆ ಕಾಗದ ತಯಾರಿಸಲು ಬಳಸುವ ಹಾನಿಕರ ರಾಸಾಯನಿಕಗಳ ಬಳಕೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದಾಗಿದೆ.
ಇನ್ನು ಈ ಕಾಗದವನ್ನು ಬಳಸಬಹುದಾದ ಮಾರ್ಗಗಳು, ಉಳಿಸಬಹುದಾದಂತಹ ಮಾರ್ಗಗಳು ಯಾವ್ಯಾವನ್ನು ನೋಡೋಣ ಮಕ್ಕಳೇ. ಬಳಸಿದ ಕಾಗದವನ್ನು ಸಂಗ್ರಹಿಸಿ ಮತ್ತು ಅದನ್ನು ಮರುಬಳಕೆ ಮತ್ತು ಮರುಚಕ್ರೀಕರಣ ಮಾಡಬೇಕು. ಕಾಗದವನ್ನು 5ರಿಂದ 7 ಬಾರಿ ಮರುಚಕ್ರೀಕರಣಗೊಳಿಸಬಹುದಾಗಿದೆ. ಇನ್ನು ಮೂರನೆಯ ಪಾಯಿಂಟ್, ಬರೆಯಲು ಕಾಗದದ ಎರಡು ಬದಿಗಳನ್ನು ಬಳಸಿ. 5. ಇನ್ನು ನಾಲ್ಕನೆಯ ಪಾಯಿಂಟನ್ನು ನೋಡೋದಾದರೆ ಕಾಗದದ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು. ಐದನೆಯದಾಗಿ ಕಾಗದವನ್ನು ಬುದ್ಧಿವಂತಿಕೆಯಿಂದ ಬಳಸಬೇಕು. ಮಕ್ಕಳೇ, ಇನ್ನು 11ನೆಯ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಕೊಟ್ಟಿರುವ ಉದಾಹರಣೆಯಂತೆ ಕೆಳಗಿನ ಸುಳಿವುಗಳನ್ನು ಬಳಸಿಕೊಂಡು ಪದಜಾಲೆಯಲ್ಲಿನ ಸಂಬಂಧಿತ ಪದಗಳನ್ನು ಹುಡುಕಿ ಬರೆಯಿರಿ. 1, ಈ ಪ್ರಭೇದದ ಜೀವಿಗಳ ಸಂಖ್ಯೆ ಅತಿ ಕಡಿಮೆ ಇದ್ದು ನಿರ್ವಂಶವಾಗಿ ಭೀತಿಯಲ್ಲಿವೆ, ಅವು ಅಪಾಯಕ್ಕೊಳಗಾದವು. ಇನ್ನು ಇದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಮಕ್ಕಳೇ. 2, ಇದು ಅಳಿವಿನಂಚಿನ ಪ್ರಭೇದಗಳ ದಾಖಲೆಯ ಪುಸ್ತಕ, ಕೆಂಪು ದತ್ತಾಂಶ ಪುಸ್ತಕ. 3, ಅರಣ್ಯ ನಾಶದ ಪರಿಣಾಮವಿದು ಮರುಭೂಮೀಕರಣ. 4, ಭೂಮಿಯಿಂದ ನಾಶವಾಗಿ ಹೋದ ಪ್ರಭೇದಗಳಿವು ಅಳಿದು ಹೋದ ಪ್ರಭೇದಗಳು. ಇನ್ನು ಒಂದು ನಿರ್ದಿಷ್ಟ ವಾಸ ನೆಲೆಗೆ ಸೀಮಿತಗೊಂಡ ಪ್ರಭೇದಗಳಿವು ಸ್ಥಳೀಯ ಪ್ರಭೇದ. 6, ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರುವ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಜೀವಿ ಪ್ರಭೇದಗಳು ಜೀವ ವೈವಿಧ್ಯ. 7, ಜೀವಿಗಳ ಸಂರಕ್ಷಣೆಗಾಗಿ ಇದನ್ನು ಸ್ಥಾಪಿಸಲಾಗಿದೆ, ಜೀವಗೋಳ. ಮಕ್ಕಳೇ, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ 8ನೆಯ ತರಗತಿಯ ವನ್ಯ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಅಧ್ಯಾಯ 5ರ ಸಂಪೂರ್ಣ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.